ಒಪ್ಕೊಳ್ಳದೆ ಇದ್ರೆ ನಾನು ಎಂತ ಒಂದು ತಪ್ಪು ಮಾಡ್ತಿದ್ದೆ ನನ್ನ ಜೀವನದಲ್ಲಿ ಅಂತ ಈ ಸೀರಿಯಲ್ ಒಪ್ಕೊಂಡು ಮೊದಲನೇ ದಿನ ಶೂಟಿಂಗ್ ಮಾಡಿದಾಗ ನನ್ನ ಅರಿವಿಗೆ ಬಂತು.
ಅಪ್ಪಂಗೆ ತುಂಬಾ ಇಷ್ಟ ಫುಲ್ಲು ಬಾಟ್ಲು.
ಸಿನಿಮಾ ಬೇರೆ ತರ ಇರುತ್ತೆ, ಸೀರಿಯಲ್ ಬೇರೆ ತರ ಇರುತ್ತೆ. ನಾವೆಲ್ಲ ಕಲಾವಿದನಾಗಿ ಯಾವ್ದ್ರಲ್ಲಿ ಮಾಡ್ತಿರ್ಬೇಕಾ ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು.
ಈವರೆಗೆ ಬದಲಾಗದ ಮನಸ್ಥಿತಿ, ಮನೆ ಸ್ಥಿತಿನ ಬದಲಾಯಿಸ್ತಾಳ ಈ ಮನೆ ಸೊಸೆ Sri Gandhada Gudi.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ಚಂದನ. ಇವತ್ತು ನಮ್ ಜೊತೆ ಹಿರಿಯ ಕಲಾವಿದರಾಗಿರುವಂತಹ Kari Subbu ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, 13 ವರ್ಷಗಳ ನಂತರ ಮತ್ತೆ ಮೆಗಾ ಸೀರಿಯಲ್ ಕಡೆ ಹೇಗೆ, ಯಾಕೆ ಇಷ್ಟು ಗ್ಯಾಪ್ ಅಂತ?
ಬಾರ್ದು ಅಂತೇನಿಲ್ಲ. ಲಾಸ್ಟ್ ಸೀರಿಯಲ್ ಮಾಡಿದಾಗ ಸ್ವಲ್ಪ ಬ್ಯಾಡ್ ಇನ್ಸಿಡೆಂಟ್ಸ್ ಆಯ್ತು, ಅದಕ್ಕೆ ಸೀರಿಯಲ್ ಬೇಡ ಅನ್ನಿಸ್ತು. ಸಿನಿಮಾದಲ್ಲಿ ಕಂಫರ್ಟಬಲ್ ಆಗಿರ್ಬೇಕಾದ್ರೆ, ಕಂಫರ್ಟ್ನೆಸ್ ಜಾಸ್ತಿ ಇರ್ಬೇಕಾದ್ರೆ ಯಾತಕ್ಕೆ ಸೀರಿಯಲ್ ಅಂತ ಅನ್ಸಿತ್ತು. ನಿರ್ಮಾಪಕರ ಒತ್ತಡಕ್ಕೆ ಸಕ್ಕರೆಬೈಲ್ ಶ್ರೀನಿವಾಸ್, ಪ್ರದೀಪ್ ಮತ್ತು ಪರೀಕ್ಷಿತ್ ಇವರ ಒತ್ತಡಕ್ಕೆ ಕಟ್ಟಿಬಿದ್ದು ಈ ಸೀರಿಯಲ್ ಒಪ್ಕೊಂಡೆ. ಅವರು ನನ್ನ ಕಂಡೀಷನ್ಗೆಲ್ಲ ಒಪ್ಕೊಂಡ್ರು. ಕಂಡೀಷನ್ ಏನು ದೊಡ್ಡದಾಗೇನಿರಲ್ಲ ಕಂಡೀಷನ್, ಕೆಲವು ಬೇಸಿಕ್ ಥಿಂಗ್ಸ್ಗೆ ಒಪ್ಕೊಂಡ್ರು. ಒಪ್ಕೊಂಡೆ ಸೀರಿಯಲು. ಒಪ್ಕೊಳ್ಳದೆ ಇದ್ರೆ ನಾನು ಎಂತ ಒಂದು ತಪ್ಪು ಮಾಡ್ತಿದ್ದೆ ನನ್ನ ಜೀವನದಲ್ಲಿ ಅಂತ ಈ ಸೀರಿಯಲ್ ಒಪ್ಕೊಂಡು ಮೊದಲನೇ ದಿನ ಶೂಟಿಂಗ್ ಮಾಡಿದಾಗ ನನ್ನ ಅರಿವಿಗೆ ಬಂತು. ಬಹಳ ವಂಡರ್ಫುಲ್ ಕ್ಯಾರೆಕ್ಟರ್, ಸಿನಿಮಾದಲ್ಲಿ ಬಹಳ ಅದ್ಭುತವಾದಂಥ ಕ್ಯಾರೆಕ್ಟರ್ಗಳು ನನಗೆ ಸಿಕ್ಕಿದೆ. ಸೀರಿಯಲ್ಲಲ್ಲೂ ಮಾಡಿದ್ದೀನಿ. ಯಾವಾಗ ನಾಲ್ಕು ತಂತಿ ಇರ್ಬೋದು, ಸಾಧನೆ ಇರ್ಬೋದು. ಈಗ ಅದೇ ರೀತಿ ಅದಕ್ಕೆಲ್ಲದಕ್ಕಿಂತ ಒಂದು ಮೈಲು ಹೆಚ್ಚಾಗಿರುವಂತ, ಒಂದು ಸ್ಟೆಪ್ ಹೆಚ್ಚಾಗಿರುವಂತ ಒಂದು ಪಾತ್ರ ಸಿಕ್ಕಿದೆ. ಇದನ್ನ ಮಿಸ್ ಮಾಡ್ಕೊಳ್ತಾ ಇದ್ದೆ.
ಈಗ ಸೀರಿಯಲ್ ಅಂತ ಬಂದಾಗ ಸಿನಿಮಾಗಿಂತ ತುಂಬಾ ವಿಭಿನ್ನವಾಗಿರತ್ತೆ. ಆಕ್ಟಿಂಗ್ ಆಗಿರ್ಬೋದು ಅಥವಾ ಸ್ಕೆಡ್ಯೂಲ್ ಎಲ್ಲ ಆಗಿರ್ಬೋದು. ಅಂದ್ರೆ ಆಕ್ಟಿಂಗ್ ಅಲ್ಲಿ ತುಂಬಾ ಮಿನಿಮಲ್ ಆಗಿರುತ್ತೆ, ಸಟಲ್ಡ್ ಆಗಿರುತ್ತೆ. ಇಲ್ಲೊಂದ್ ಸ್ವಲ್ಪ ನಾವ್ ಎಕ್ಸ್ಟ್ರಾ ತೋರಿಸ್ಬೇಕಾಗತ್ತೆ. ಈ ತರದ್ ಒಂದಷ್ಟು ಹೇಳ್ತಾರೆ, ಡಿಫ್ರೆನ್ಸಸ್ ಇರುತ್ತೆ ಅಂತ. ನಿಮ್ಗೆ ಏನಾದ್ರೂ ಡಿಫ್ರೆನ್ಸ್ ಅನ್ಸ್ತಾ?
ಇಲ್ಲ ಇಲ್ಲ, ನನ್ಗೆ ಯಾವತ್ತೂ ಏನೂ ಡಿಫ್ರೆನ್ಸ್ ಇಲ್ಲ. ಆಸ್ ಅ ಕಲಾವಿದನಿಗೆ ಏನ್ ಪಾತ್ರ ಸಿಗುತ್ತೋ ಆ ಪಾತ್ರದ ಮೇಲೆ, ಆ ಪಾತ್ರದ ರೂಪುರೇಷೆಗಳ ಮೇಲೆ ಕಲಾವಿದ ಆಕ್ಟ್ ಮಾಡ್ತಾ ಹೋಗ್ತಾನೆ. ಕೆಲವು ಪಾತ್ರಗಳು ಸಟಲ್ಡ್ ಆಗಿರುತ್ತೆ, ಕೆಲವು ಪಾತ್ರಗಳು ಓವರ್ ಆಕ್ಟಿಂಗ್ ಅನ್ನು ಬೇಡುತ್ತೆ, ಕೆಲವು ಪಾತ್ರಗಳು ಎಮೋಷನ್ ಬೇಡುತ್ತೆ. ಸೊ ಆ ರೀತಿ ಆಯಾ ಪಾತ್ರಗಳಿಗೆ ತಕ್ಕಂಗೆ ಕಲಾವಿದ ಹೊಂದ್ಕೊಂಡು ಯಾವ ಬಾಟ್ಲಲ್ಲಿ ನೀರ್ ಹಾಕಿದ್ರೆ ಯಾವ ಶೇಪ್ ತಗೊಳುತ್ತೋ ಆ ರೀತಿ ಕಲಾವಿದ ಬಾಟ್ಲಲ್ಲಿ ನೀರ್ ಹಾಕ್ದಂಗೆ ಅವನು ಇರ್ಬೇಕು. ನಾನು ನನ್ನ ಜೀವನದಲ್ಲೂ ಹಾಗೇನೆ, ನಾನು ಕಲಾವಿದನಾಗೂ ಹಾಗೆ. ಬೇರೆ ಏನಿಲ್ಲ. ಕೆಲವು ಸಿನಿಮಾದಲ್ಲಿ ಕೆಲವು ಕಂಫರ್ಟ್ಸ್ ಇರುತ್ತೆ. ಇವತ್ತು ಸೀರಿಯಲ್ಗಳು ಹಾಗೆ ಇದೆ. ಸಿನಿಮಾ ಬೇರೆ ತರ ಇರುತ್ತೆ, ಸೀರಿಯಲ್ ಬೇರೆ ತರ ಇರುತ್ತೆ. ನಾವೆಲ್ಲ ಕಲಾವಿದನಾಗಿ ಯಾವ್ದ್ರಲ್ಲಿ ಮಾಡ್ತಿರ್ಬೇಕಾ ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು ಅಷ್ಟೇ.
ಈಗ ನಿಮ್ಮ ಮನೆಗೆ ಒಂದ್ ಸೊಸೆ ಎಂಟ್ರ್ ಆಗಿದೆ, ಚಂದನ ಅಂತ ಹೇಳಿ. ನನ್ನ ಹೆಸರು ಚಂದನ ಅಂತ.
ಹಾ,
ಸೊ ಹೇಗಿರುತ್ತೆ ಈ ಚಂದನ ಬಂದ್ಮೇಲೆ? ಚಂದನಮಯವಾಗುತ್ತಾ ಗಂಧದ ಗುಡಿ?
ಖಂಡಿತ ಆಗುತ್ತೆ. ಆ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಆ ನನಗೆ ಸೊಸೆಯಾಗಿ ಬರುವಂತ ಹುಡುಗಿಯ ಕನಸುಗಳು ಏನಿದೆ, ಆ ಕನಸುಗಳನ್ನ ಬಿಟ್ಟು ನನ್ನ ಮಗನ ಮದುವೆ ಮಾಡ್ಕೊಂಡ್ ಬರ್ತಾಳೆ. ಇಲ್ಲಿ ಮನೆಗೆ ಬಂದಿದ ತಕ್ಷಣ ಅವಳಿಗೆ ಸ್ವಲ್ಪ ಪಶ್ಚಾತ್ತಾಪ ಆಗುತ್ತೆ, ನಾನು ತಪ್ಪು ಮಾಡಿದೀನಿ ಅಂತ. ಮುಂದೆ ಹೋಗ್ತಾ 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 ನಮ್ಮನ್ನ ಅವಳು ಸರಿಪಡಿಸ್ತಾ ಹೋಗ್ತಾಳೆ, ನಮ್ಮ ಮನೇನ. ಇದೇ ಕತೆ.
ಸರ್, ಇವಾಗ ನಿಮ್ದು ಕುಡ್ಕನ ಪಾತ್ರ, ಹಾಗೆ ಜಾಸ್ತಿ ಬೀಡಿ ಸೇದುವಂತಹ ಪಾತ್ರ. ರಿಯಲ್ ಲೈಫ್ ಅಲ್ಲಿ ಕುಡಿತೀರಾ, ಸೇದ್ತೀರಾ?
ಅಲ್ಲ, ಮನುಷ್ಯಂಗೆ ಯಾವ್ದಿರಲ್ಲಮ್ಮ. ಅದೇ ನನ್ಗೇನು ರೆಗ್ಯುಲರ್ ಸ್ಮೋಕರ್ ಅಲ್ಲ ನಾನು. ಡ್ರಿಂಕ್ಸ್ ಅನ್ನೋದು ಯಾವಾಗಾರು ಒಂದ್ಸತಿ ಇರುತ್ತೆ, ಇಲ್ಲ ಅಂತಿಲ್ಲ. ಅದೇ ಸೀರಿಯಲ್ಲು ನಲ್ಲಿರೋ ತರ ನಾನು ಯಾವಾಗಲೂ ಕುಡಿಯೋದು ಸೇದೋದು ಮಾಡಲ್ಲ.
ಸರ್, ಇವಾಗ ನೀವು ತುಂಬಾ ಹಿರಿಯ ಕಲಾವಿದ್ರಾಗಿರೋದ್ರಿಂದ ನೀವು ಒಕೇಶನಲ್ ಆಗಿ ಪಾರ್ಟಿಗೆ ಹೋಗ್ತಾ ಇದ್ರಿ ಅಂದ್ರೆ ಯಾರೆಲ್ಲ ಇರ್ತಾ ಇದ್ರ ಪಾರ್ಟಿಯಲ್ಲಿ ಅಂತ?
ಎಲ್ಲರೂ ಇಂಡಸ್ಟ್ರಿನಲ್ಲಿ ಎಲ್ಲಾರ ಜೊತೆಗೂ ನನ್ಗೆ ಸಂಪರ್ಕ ಇದೆ. ಸೊ ಎಲ್ಲಾರ ಜೊತೆನೂ ಇದ್ದೀನಿ. ಹಿರಿಯ ನಟರು ಹೆಸರುಗಳಿಗೆ ಎಲ್ಲಾರ ಜೊತೆನೂ ಇದ್ದೀನಿ.
ಹೆಸರುಗಳು ಹೇಳೋದಾದ್ರೆ?
ಈಗ ಅಣ್ಣ ಅವ್ರ ಒಬ್ಬರನ್ನ ಪಕ್ಕಕ್ಕಿಟ್ರೆ ಅವ್ರ ಜೊತೆ ಆಕ್ಟ್ ಮಾಡಿದೀನಿ ಒಂದ್ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ. ವಿಷ್ಣುವರ್ಧನ್ ಸರ್ ಜೊತೆನೂ ಪಾರ್ಟಿಗಳಲ್ಲಿ ಸೇರಿದ್ದೀನಿ ನಾನು. ಸುದೀಪ್ ಸರ್ ಜೊತೆ, ದರ್ಶನ್ ಸರ್ ಜೊತೆಗೆ, ಎಲ್ಲಾರ ಜೊತೆನೂ ಸೇರಿದ್ದೀನಿ. ಎಲ್ಲಾರ ಜೊತೆ ಮಿಂಗಲ್ ಆಗ್ತೀನಿ ನಾನು. ಕರೆದಾಗ ಹೋಗ್ತೀನಿ, ಕರೀದೇ ಇದ್ರೆ ಹೋಗಲ್ಲ. ಪಾರ್ಟಿ ನಡೀತಾ ಇದೆ ಅಂತ ಗೊತ್ತಿದ್ರು ಹೋಗಲ್ಲ ನಾನು. ಕರಿಬೇಕು ನಾನು.
ಕರ್ದಾಗ ಹೋಗ್.
ಕರೆದಾಗ ಡೆಫಿನೆಟ್ ಆಗಿ ಹೋಗ್ತೀನಿ. ಎಷ್ಟೇ ಕೆಲಸ ಇದ್ರು ಹೋಗ್ತೀನಿ. ಕೆಲವು ಸತಿ ಹೊರಗಡೆ ಊರಲ್ಲಿ ಇರ್ತೀನಿ, ಹೇಳ್ಬಿಡ್ತೀನಿ ಬರಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಎಲ್ಲಾರ ಜೊತೆ ಸಂಪರ್ಕ ಇದ್ದೀನಿ, ಎಲ್ಲರೂ ಕರೀತಾರೆ.
ಓಕೆ, ಇನ್ನ ಮತ್ತೆ ಶ್ರೀಗಂಧದ ಗುಡಿಯಲ್ಲಿ 4 ಜನ ಗಂಡ್ಮಕ್ಳು ನಿಮ್ಗೆ, 4 ಜನಕ್ಕೂ ಮದ್ವೆ ಆಗಿರ್ಲಿಲ್ಲ, ಒಬ್ರೀಗ ಮದ್ವೆ ಮಾಡ್ಕೊಂಡಿದ್ದಾರೆ. ಸೊ ಈ ಬ್ಯಾಚುಲರ್ ಗಳನ್ನ ಎಲ್ಲ ಹೇಗೆ ಸಂಭಾಳಿಸ್ಕೊಂಡ್ ಹೋಗ್ತಾ ಇದ್ರಿ? ಅದ್ರಲ್ಲಿ ಮೂರನೇವರಿಗಂತ ನಿಮ್ಮನ್ನ ನೋಡಿದ್ರೆ ಕೂಡ ಕಿರಿಕಿರಿ ಅಂತಾರೆ.
ನಾನು ಇವ್ರನ್ನ ಯಾರು ನಾನು ಸಂಭಾಳಿಸಲ್ಲ. ಯಾಕಂದ್ರೆ ನೀವು ಕತೆ ಸ್ಟಾರ್ಟ್ ಆಗೋದೇ ಹುಡುಗರೆಲ್ಲ ದೊಡ್ಡದಾದ್ಮೇಲೆ ಫ್ಲಾಶ್ ಬ್ಯಾಕ್ ಅಲ್ಲಿ ಬರುತ್ತೆ ಬೇರೆ ಬೇರೆ ತರ. ನಾನೊಂಥರ ನಿಗೂಢವಾದ ಪಾತ್ರ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದಕ್ಕೂ ಇದ್ ಮಾಡಲ್ಲ. ನಾನು ಇದುವರೆಗೂ ಆಕ್ಟ್ ಮಾಡಿರೋ ಅಷ್ಟು ಅವಧಿನಲ್ಲಿ ನನ್ನ ಜೊತೆ ಸ್ವಲ್ಪ ಸಾಫ್ಟ್ ಆಗಿರೋ ಪಾತ್ರ ಅಂತಂದ್ರೆ ಒಂದೇ ನನ್ನ ದೊಡ್ಡ ಮಗ ಶಿಶಿರ್ ಮಾಡ್ತಾ ಇರುವಂತ ಪಾತ್ರ. ಮಿಕ್ಕಿದ್ದೆಲ್ಲ ನನಗೆ ನನ್ನ ನೋಡಿದ್ರೆ ಆಗಲ್ಲ, ಉರಿತಾ ಇರ್ತಾರೆ ಪಾತ್ರಗಳು. ಅದ್ ಯಾಕೆ ಏನು ಮತ್ತೆ ಮಕ್ಕಳ ಮೇಲೆ ಅವನಿಗೆ ಪ್ರೀತಿ ಇಲ್ವಾ ಅನ್ನೋದು ಮುಂದೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ.
ಸೊ ಈಗ ಎರಡ್ ಹೆಂಡತಿರು ನಿಮ್ಗೆ ಸೀರಿಯಲ್ ಅಲ್ಲಿ.
ಹೌದು,
ಸೊ ಈ ಪಾತ್ರದ ಇನ್ನೂ ಸಸ್ಪೆನ್ಸ್ ನ ಬಿಟ್ಕೊಟ್ಟಿಲ್ಲ, ಯಾರು ಹೇಗೆ ಅಂತೆಲ್ಲ. ಸೊ ಏನಾದ್ರೂ ಗುಟ್ಟು ಬಿಟ್ಕೊಡ್ತೀರಾ ಸರ್?
ನನಗೂ ಗೊತ್ತಿಲ್ಲ ಅಮ್ಮ, ಕತೆ ಬರ್ತಾ ಹೋಗುತ್ತೆ. ಒಂದು ಪಾತ್ರ ಈ ತರ ಇರುತ್ತೆ, ಇದು ಕ್ಯಾರಿ ಆಗುತ್ತೆ ಅಂತ ಹೇಳಿದ್ದಾರೆ ಹೊರತು ನನಗೆ ಮುಂದೆ ಯಾವ ಸೀನಲ್ಲಿ ಏನ್ ಬರುತ್ತೆ, ಹೇಗ್ ಸ್ಕ್ರೀನ್ ಪ್ಲೇ ಚೇಂಜ್ ಆಗುತ್ತೆ ನನಗೂ ಗೊತ್ತಿರಲ್ಲ. ಅವತ್ತು ಹೋದಾಗಲೇ ಸೀನ್ ಬರುತ್ತೆ, ಆ ಸೀನ್ ಪೇಪರ್ ಅವತ್ತು ಕೊಡ್ತಾರೆ, ಒಂದ್ಸರಿ ಓದ್ಕೊಳ್ತೀವಿ, ಶಾರ್ಟ್ ಡಿವೈಡ್ ಮಾಡ್ತಾರೆ, ಶಾರ್ಟ್ ಡಿವೈಡ್ ಮಾಡ್ದಂಗೆ ಆಕ್ಟ್ ಮಾಡ್ಕೊಂಡು ಹೋಗ್ತೀವಿ.
ಈಗ ಎಷ್ಟ್ ದಿನಗಳ ಕಾಲ ಶೂಟಿಂಗ್ ಆಗಿದೆ ಸರ್? ನಿಮ್ ಡಿಮ್ಯಾಂಡ್ಸ್ ಏನಿತ್ತು ಸೀರಿಯಲ್ ಒಪ್ಕೊಳ್ಬೇಕಾದ್ರೆ?
ಅದೇ ಎಲ್ಲ ಹೊರಗಡೆ ಹೇಳಕ್ಕಾಗಲ್ಲ ನನ್ ಡಿಮ್ಯಾಂಡ್ಸ್ ಎಲ್ಲ. ನನಗೆ ಕಂಫರ್ಟ್ ಇದೆ, ನಿರ್ಮಾಪಕರು ನನ್ ಕಂಫರ್ಟ್ ಇದೆ, ಅದನ್ನ ಮಾಡ್ಕೊಟ್ಟಿದ್ದಾರೆ. ನನ್ನ ಕಂಫರ್ಟ್ನೆಸ್ ಒಪ್ಕೊಂಡಾಗ್ಲೇ ನಾನು ಆಕ್ಟ್ ಮಾಡಕ್ ಶುರು ಮಾಡಿದ್ದೆ ಅಷ್ಟೇ. ಈಗ ಸೀರಿಯಲ್ ಅಂತಂದ್ರೆ ಹೆಣ್ಮಕ್ಳದು ಅಂತಾರೆ, ಒಬ್ಬ ವಿಲನ್ ಇರ್ತಾಳೆ, ಒಬ್ಬ ಅತ್ತೆ ಇರ್ತಾಳೆ, ಅಥವಾ ಏನು ತಿಳಿದೆ ಅಂತ ಒಬ್ಬ ಮನೆಗೆ ಹೀರೋಯಿನ್ ಸೊಸೆ ಬಂದಿರ್ತಾಳೆ, ಇಲ್ಲ ಟಿಟ್ ಫಾರ್ ಟ್ಯಾಟ್ ಅಂತ ಅವ್ರನ್ನ ಇವ್ರ ರಿವೆಂಜ್ ತೆಗೆದುಕೊಳ್ಳೋದು. ಈ ಕತೆ ಹೆಣ್ಮಕ್ಳು ವಿಲನ್ ಇರ್ತಾರೆ, ಒಂದೊಂದ್ ವಿಲನ್ ಅಲ್ಲ, ಎರಡೆರಡು ವಿಲನ್ಗಳು ಇರ್ತಾರೆ.
ಹೆಣ್ಮಕ್ಳು ವಿಲನ್ಸ್ ಜಾಸ್ತಿ.
ಸೊ ಇದ್ರಲ್ಲಿ ಅದ್ಯಾವ್ದು ಇಲ್ಲ. ನಾನು ಇದುವರೆಗೂ ಆಕ್ಟ್ ಮಾಡಿರೋದ್ರಲ್ಲಿ ಯಾವುದೇ ಹೆಣ್ಮಕ್ಳು ವಿಲನ್ ಇಲ್ಲ. ಹೆಣ್ಮಕ್ಳ ಪಾತ್ರಗಳು ನನ್ನ ಜೊತೆ ಯಾವ್ದು ಸುತ್ತ ಬಂದಿಲ್ಲ ಇನ್ನು. ಸೊಸೆ ಪಾತ್ರನೂ ನಾನು ಮಾಡಿರುವಂತ ಸೀನ್ಗಳಲ್ಲಿ ಯಾವ್ದು ಬಂದಿಲ್ಲ. ಒಂದೇ ಒಂದು ಪಾತ್ರ ಹೆಣ್ಮಗಳ ಪಾತ್ರ, ನನ್ನ ತಂಗಿ ಪಾತ್ರ ಬಂದು ಹೋಗಿದೆ ಒಂದಿನ ಅಷ್ಟೇ ಹೊರತು ಇದು ಬೇರೆ ತರ ಒಂದು ಬೇರೆ ಧಾರಾವಾಹಿ ಒಂದು ಜಗತ್ನಲ್ಲಿ ಬೇರೆ ರೀತಿ ಕತೆ, ಒಂದು ಎಮೋಷನ್ಸ್ ತಂದೆ ಮಕ್ಕಳ ಜೊತೆ ಹೇಗಿರುತ್ತೆ, ಆ ವೈವಿಧ್ಯ ಹೇಗಿರುತ್ತೆ, ಈ ರೀತಿ ಒಂದು ಕತೆ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಹೊಸದು ಅಂತ ಅನ್ಸುತ್ತೆ. ಇದು ಮೂಲ ಕತೆ ತಮಿಳಿದೆ, ತಮಿಳಲ್ಲಿ ಬರ್ತಾ ಇದೆ ಏನಾರ್ ತುಣೆ ಅಂತ. ಬಟ್ ನಾನು ನಮ್ಮ ಮನೆಯವರೆಲ್ಲ ಹೇಳಿದ ತರ, ನೀನು ಇವತ್ತು ಇದನ್ನ ಆಕ್ಟ್ ಮಾಡ್ಕೊಂಡ್ ಬಂದೆ, ಅದು ಆ ಸೀನ್ ಆಕ್ಟ್ ಮಾಡ್ಕೊಂಡ್ ಬಂದೆ ಅಂತ ಹೇಳ್ತೀಯ, ತಮಿಳಲ್ಲಿ ಅದು ಯಾವ್ದು ಸೀನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ನಾಲ್ಕು ಮಕ್ಕಳು ತಂದೆ ಕ್ಯಾರೆಕ್ಟರ್ ಒಂದ್ ಮಾತ್ರ ಅಲ್ಲಿಂದ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ ನನಗೆ, ಆ ಸೊಸೆ ಕ್ಯಾರೆಕ್ಟರ್. ಮಿಕ್ಕಿದೆಲ್ಲ ಸೀನ್ಗಳು ಫ್ರೆಶ್ ಆಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಎರಡೇ ಶೂಟಿಂಗ್ ಮುಗಿಸ್ಕೊಂಡೋದಾಗ ಇವತ್ತೇನ್ ಸೀನ್ ಮಾಡಿದ್ರು ಅಂತ ಅವ್ರು ನೋಡ್ತಾ ಇದಾರೆ ತಮಿಳ್ ಸೀರಿಯಲ್ ನ. ನಾನು ಈ ತರ ಅಂದಾಗ ಆ ತರ ಸೀರಿಯಲ್ ಇಲ್ವಲ್ಲ ಇವತ್ತರೆಗೂ ಮಾಡಿರೋದು ಅಂತ ನಮ್ಮ ವೈಫ್ ಮಕ್ಕಳು ಹೇಳ್ತಾ ಇರ್ತಾರೆ. ಸೊ ಇದು ಬೇರೆ ರೀತಿನೇ ಮಾಡ್ತಾ ಇದ್ದಾರೆ. ಮೂಲ ಆ ಕತೆ ತಗೊಂಡಿದ್ದಾರೆ. ಇದಕ್ಕೆ ಸ್ಕ್ರೀನ್ ಪ್ಲೇ ತಮಿಳದಾಸನ್ ಅಂತ ಮಾಡಿದ್ದಾರೆ. ಕಾಂತರಾಜ್ ಕ್ಯಾಮ್ರಾಮ್ಯಾನು, ನಿರ್ಮಾಪಕರು, ಇವರೆಲ್ಲರಿಗೂ ಒತ್ತೆ ಕೊಡ್ತಾರೆ. ಪ್ರಕಾಶ್ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ.
Thank you sir, thank you so much. ನಿಮ್ಮ ಈ Sri Gandhada Gudi ಸೂಪರ್ ಹಿಟ್ ಆಗಿ ಸಕ್ಸಸ್ ಕಾಣ್ಲಿ Colors Kannada ಅಲ್ಲಿ ಅಂತ ನಮ್ಮ filmibeat ಇಂದ ಆಶಿಸ್ತೀವಿ. Thank you sir, thank you so much.